ಆಗೈತ್ರಿ ಪೈಲಕ್ಕಿಂತಲೂ ನಮಗೆ ಒಳ್ಳೆ ರಿಸಲ್ಟ್ ಅನ್ಸೈತಿ.
ದಪ್ಪ ಆಗೈತಿ. ಇಲ್ಲಿ ವ್ಯತ್ಯಾಸ ಭಾಳ ಫರಕ್ ಆಗೈತಿ.
ಹ್ಮ್
ಕಾಂಡನು ದಪ್ಪ ಆಗೈತಿ ಬಡ್ಡ್ಯಾಗ.
ಹಾಂ,
ಹಾಂ ಸರ್. ಅಂದ್ರೆ ಈಗ ನೋಡ್ರಿ, ಅವಾಗ ಇಷ್ಟು ಮರಿ ಇದ್ದಿಲ್ಲ.
ಇಲ್ಲ ಇಲ್ಲ.
ಮರಿ ಇದ್ದಿಲ್ಲ.
ಈಗ ನಮ್ದು ಗ್ರಾನ್ಯೂಲ್ಸ್ ಹಾಕಿದ್ಮೇಲೆ ಮರಿ ಅಂತ
ಏ ಬಂದೈತಿ
ಈಗ ನಾ ಫಸ್ಟ್ ಟೈಮ್ ಹೇಳ್ಬೇಕಂದ್ರ ರಿಸಲ್ಟ ಕಬ್ಬ ಕಡ್ದು ಕೂಡ್ಲೆ ಒಂದು ಹದಿನೈದು ದಿವಸ ದಿವ್ಸ ಬಿಟ್ಟಿವಿ ನಾವು.
ಜಾಸ್ತಿ ಅಂತ ಆಗಿದೆ. ಹಾ ಹ್ಮ್
ಬಿಟ್ಟ ಆಮೇಲೆ ಇವನ್ ಕೇಳ್ನೆ, ಸುಮ್ ಕಡದ ರೂಟರ್ ಹೊಡೆದ ಅಂಗಲಾಗೈತಿ, ಕಬ್ಬ ತೆಗೆದ ಶೇಂಗಾ ಬಿತ್ತಿ ಬಿಡ್ಬೇಕಂತ ಹೇಳಿ ವಿಚಾರ ಮಾಡೀನಿ.
ಹಾ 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 ಹಾ
ಇಲ್ಲ ಮರಿ ಹೊಡಿತೈತಿ ತಡಿ ಅಂದ. ಹೆಂಗೆ ಹೆಂಗೆ ನಾವು ಇದನ್ನ ಮಾಡ್ಕೊತ ಬಂದೀವಿ ಹಂಗೆ ಹೆಂಗೆ ಆತು. ನಿಮ್ಮ ಪ್ರಾಡಕ್ಟ್ ಯೂಸ್ ಮಾಡಿಂದ ನಿಮ್ಮ ವಸ್ತುಗಳು ವಿಚಾರ ಉಪಯೋಗ ಮಾಡಿದ್ರಿಂದ ಜಾಸ್ತಿ ನಮಗೆ ಮರಿ ಸಂಖ್ಯೆ ಆಗೈತಿ.
ಹಾ ಈಗ ನಮ್ಮ ಗ್ರಾನ್ಯೂಲ್ಸ್ ಏಯ್ಟಿ ಟು ಎಲ್ಲ ಬಳಸಿದ್ವಿ. ರೈತರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ ಸರ್ ನೀವು?
ನಮ್ಮಂಗ ನೀವು ಮಾಡ್ಕೋರಿ, ಅನುಕೂಲ ಮಾಡ್ಕೋರಿ. ಇದರಿಂದ ಖರ್ಚು ಕಡಿಮೆ ಐತಿ, ಇಳುವರಿ ಜಾಸ್ತಿ ಬರ್ತೈತಿ.
ಹ್ಮ್ ಹ್ಮ್ ರಾಸಾಯನಿಕ ಗೊಬ್ಬರ ಎಷ್ಟು ಬಳಸಿದ್ರಿ ನಮ್ದು?
ರಾಸಾಯನಿಕ ಗೊಬ್ಬರ ಕಡಿಮೆ ಮಾಡ್ರಿ, ಹೆಚ್ಚಿನ ಪ್ರಮಾಣದಾಗ ಸಾವಯವ ಆದ್ಯತೆ ಕೊಡ್ರಿ.
ಹ್ಮ್ ಸೂಪರ್ ಸರ್, ಸೂಪರ್, ಒಳ್ಳೆ ರಿಸಲ್ಟ್ ಇದಾವೆ.
ಸೂಪರ್.
ಆರ್ಗಾನಿಕ್ ಅಂತೂ ಇತ್ತೀಚೆಗೆಲ್ಲ ಅತಿ ಹೆಚ್ಚಾಗಿ ಬಳಸ್ತಾ ಇದಾರೆ ರೈತರು. ಅವರು ಹೇಳ್ತಾ ಇದಾರೆ ಮರಿ ಇದ್ದಿಲ್ಲ, ರೂಟ್ ಹೊಡಿಬೇಕಂತ ಅನ್ಕೊಂಡಿದ್ವಿ ಅಂತ ಹೇಳಿದ್ರು. ನಮ್ಮ ಪ್ರಾಡಕ್ಟ್ನ ಬಳಸಿ ಸೂಪರ್ ರಿಸಲ್ಟ್ ಅಂತ ಬಂದಿದೆ.
ಫರ್ಕ್ ಅಂದ್ರೆ ಏನು ಭಯಂಕರ ಫರ್ಕ್ ಆಗೈತಿ.
ಬಹಳ ಖುಷಿ ಆಗುತ್ತೆ. ಬಾಯ್.
ಇಟ್ಟ ಇಟ್ಟು ಆಕೈತಿ ಅನ್ನೋದಂತ ನಮ್ಗೆ ವಿಶ್ವಾಸ ಇದ್ದಿದ್ದಿಲ್ಲ.
ಅಷ್ಟು ನೀವು ಏನು ಮಾಡಿದ್ದಿಲ್ಲ.
ಇಲ್ಲ ಇಲ್ಲ ಇಲ್ಲ.
ಇಲ್ಲ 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 ಇಲ್ಲ.